ದೊಡ್ಡ ದೊಡ್ಡ ಹೇಳ್ತಾನೆ.
ಹೌದು.
ಯಾಕಂತ ಕೇಳಿದ್ರ,
ಮತ್ತೇನೈತ್ರಿ ಸರ?
ತಾಯಿ ಸುಂದ್ರವ್ವ, ತಂದೆ ಮಾಯಪ್ಪ, ಅವರ ಉದರದಲ್ಲಿ ಬಾಳು ಮಾಮ ಜನಿಸಿ ಬಂದಾನ.
ಹೌದು. ಹೌದ್ರಿ. ಜನಿಸಿ ಬಂದಾನ, ಹೌದ್ರಿ ಸರ.
ಯಾಕಂತ ಕೇಳಿದ್ರ, ತಾಯಿ ಸುಂದ್ರವ್ವ ಎಂತವಪ್ಪ, ತಾಯಿ ಬಾಯಿ ಒಳಗ ನುಡಿಗಳ ಎಂತ ಬರ್ತಾವ ಅಂತ ಕೇಳಿದ್ರ,
ಎಂತ ಬರ್ತಾವ್ರಿ ಸರ?
ಅಂಗಾಲದಾಗ ಆಡುವ ಮಗನೇ, ನಿನ್ನ ಅಂಗಾಲ ತೊಳೆದೇನು?
ಹೌದು.
ತೆಂಗಿನ ನೀರ ತಿಳಿ ನೀರ.
ಹೌದ್ರಿ ಸರ.
ತೆಂಗಿನ ನೀರ ತಿಳಿ ನೀರ ತಂದು ನಿನ್ನ ಬಂಗಾರದ ಮೋತಿ ತೊಳೆದೇನಂತ ಹೇಳ್ತಾಳ ತಾಯಿ.
ಹೌದು, ಸುಂದರ ತಾಯಿ ಹೇಳ್ತಾರ್ರಿ ಬಾಳುಮಾಮ ಅಜ್ಜಾಗ.
ಹಾ.
ಹೌದು.
ತಾಯಿ ಬಾಯಿ ಒಳಗ ಎಂತ ನುಡಿಗಳು ಬರ್ತಾವ.
ಹೌದು.
ಅದಕ್ಕಾಗಿ ಯಾಕಂದ್ರ ನಮ್ಮಂತ ಗಂಡಸರ ಬಾಯಾಗ ಬರಂಗಿಲ್ಲ.
ಹೌದು, ಬರಂಗಿಲ್ಲ.
ನಮ್ಮಂತ ಗಂಡಸರ ಬಾಯಾಗ ಇಂಥ ನುಡಿಗಳು ಯಾಕೆ ಬರಂಗಿಲ್ಲಪ್ಪ ಅಂತ ಕೇಳಿದ್ರ,
ಯಾಕೆ ಬರಂಗಿಲ್ರಿ?
ನಮಗ ತ್ರಾಸ ಆಗಿರುದಿಲ್ಲ.
ಹೌದು.
ಅದಕ್ಕಾಗಿ ನಮಗ ಇಂಥ ನುಡಿಗಳ ಬಾಯಾಗ ಬರುದಿಲ್ಲ.
ಹೌದು.
ತಾಯಿ ಬಾಯಿ ಒಳಗ ಇಂಥ ನುಡಿಗಳು ಯಾಕೆ ಬರ್ತಾವಪ್ಪ ಅಂತ ಕೇಳಿದ್ರ,
ಯಾಕೆ ಬರ್ತಾವ್ರಿ ಸರ?
ಭೂಮಿ ಒಳಗ 9 ತಿಂಗಳ, ಬೀಜದೊಳಗ 9 ತಿಂಗಳ, ತಾಯಿ ಹೊಟ್ಟೆ ಒಳಗ 9 ತಿಂಗಳ, 27 ತಿಂಗಳ ಒಳಗ ತಾಯಿ ಹೊಟ್ಟೆ ಒಳಗ 9 ತಿಂಗಳು 9 ದಿವಸ ಮಗನ ಹೊತ್ಕೊಂಡು ತಿರುಗಿರ್ತಾಳ ತಾಯಿ.
ಬರ್ರಿ. ಬರ್ರಿ. ಹೌದು. ಹೌದು, ಹೌದ್ರಿ ಸರ.
TEJ PRABHU NEWSಗೆ ಸ್ವಾಗತ. ಪ್ರತಿ ವರ್ಷದಂತೆ ಸಂಕೇಶ್ವರ ನಗರದಲ್ಲಿರುವ ಪಟೇಲ್ ಕಟ್ಟಿಗೆ ಅಡ್ಡೆಯಲ್ಲಿ ಶ್ರೀ ಬಾಳುಮಾಮ ಸದ್ಭಕ್ತರ ಸಂಕೇಶ್ವರ ಇವರ ವತಿಯಿಂದ ಬಾಳುಮಾಮನ ಮಹಾಪೂಜೆ ಮತ್ತು ಮಹಾಪ್ರಸಾದ ವಿತರಣೆ 4ನೇ ವರ್ಷವೂ ಯಶಸ್ವಿಯಾಗಿ ಮತ್ತು ಭಕ್ತಿಯಿಂದ ಶ್ರದ್ಧೆಯಿಂದ ನಡೆಯಿತು. 1 ಜನವರಿ 2021ರಂದು ಶ್ರೀ ಬಾಳುಮಾಮನ ರಥ ತಯಾರು ಮಾಡಿ ಈ ದಿನ ಎಂದರೆ 1 ಜನವರಿ 2025ರಂದು 4 ವರ್ಷ ಕಳೆದವು. ಈ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಬಾಳುಮಾಮನ ಮಹಾಪೂಜೆ, ಮಹಾಮಂಗಳಾರತಿ ಹಾಗೂ ಬಾಳುಮಾಮನ ಡೊಳ್ಳಿನ ಪದಗಳು, ಮಹಾಪ್ರಸಾದ ವಿತರಣೆ, ಹೀಗೆ ಭಕ್ತಿಮಯ ಕಾರ್ಯಕ್ರಮಗಳು ಜರುಗಿದವು. ಇದರಲ್ಲಿ ಪ್ರಮುಖವಾಗಿ ಶ್ರೀ ಸಂಜು ಸುತಾರ್, ರಾಜು ಸುತಾರ್, ಬಸವರಾಜ್ ಸುತಾರ್, ಬಾಳು ಸಾವಂತ್, ಭರತ್ ಪಟೇಲ್, ಅಮೋಲ್ ದಳವಿ, ಲೀಲಾಧರ್ ಪಟೇಲ್, ರಮೇಶ್ ದಳವಿ, ವಿಶಾಲ್ ಪಟೇಲ್, ಅದೇ ರೀತಿ ರಮೇಶ್ ನಂದರ್ಗಿ, ರೋಮಿಲ್ ಪಟೇಲ್, ಬಸ್ಸು ಸಿಂಧೆ, ಸಮಸ್ತ ಬಾಳುಮಾಮನ ಸರ್ವ ಸದ್ಭಕ್ತರು, ಸಂಕೇಶ್ವರ್. TEJ PRABHU NEWS, Sankeshwar.
Hello, hello.
ए, जरा, वासे जरा ढकल.
ಪಾರ್ವತಿ ಇದನ್ನೆಲ್ಲ ನೋಡಿ ಆಶೀರ್ವಾದವಾದ ಸಲ್ಲಿಸಿ ರೂಪಾಯಿ ಸಿಕ್ಕ ಮಾಡ್ತೀನಿ. ಗೋಕಾಕ್ ತಾಲೂಕ ಉದಗಟ್ಟಿ ಮಿಗಲ ಉತ್ತಮ ತಾಯಿ ನೆನದಾಳು ಅಸಲ. ಚಿಕ್ಕೋಡಿ ತಾಲೂಕ ಅಕ್ಕೋಲ ಮಿಗಲ ಬಾಳು ಮಾಮನ ನೆನದಾಳು ಅಸಲ.